ನೋಡಿ, 7ನೇ ದಿನ ಮಿಲ್ಲೆಟ್ಸದು ಜೀರಾ ಪೆಪ್ಪರ್ ದೋಸೆ, ಮಿರಿಯಾಲ ದೋಸೆ ಅಂತೀವಿ ನಾವು. ಮಿರಿಯಾಲ ದೋಸೆನೇ ಅನ್ನೋಕೆ ಚೆನ್ನಾಗಿರುತ್ತೆ. ಈ ನವಣೆಯನ್ನು ರಾತ್ರಿ ನೆನೆಸ್ಬಿಟ್ಟು ಬೆಳಿಗ್ಗೆ ತಿಂಡಿಗಾದರೆ ಮಾಡಿಟ್ಕೋಬೇಕು. ಇದು ನೋಡಿ, ಒಗ್ಗರಣೆಗೆ ಜೀರಿಗೆ, ಮೆಣಸಿನ ಪುಡಿ, ಕರಿಬೇವು, ಕೊತ್ತಂಬರಿ, ಒಣಮೆಣ್ಸಿನ್ಕಾಯಿ ಇವಿಷ್ಟನ್ನು ಒಗ್ಗರಣೆ ಮಾಡ್ಕೋಬೇಕು. ಇವಾಗ ನವಣೆ ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಪುಡಿ ಮಾಡ್ಕೋಬೇಕು. ಈ ನೀರು ದೋಸೆ ಕಲಿಸ್ಕೋತೀವಲ್ವ, ಅಷ್ಟು ನೀರಾಗಿ ಕಲಿಸ್ಕೋಬೇಕು. ಮಿಕ್ಸಿ ಜಾರ್ಗೂ ನೀರು ಹಾಕಿ ಎಷ್ಟು ನೀರು ಹಿಡ್ಸುತ್ತೆ ಹಾಕ್ಕೊಳ್ಳಿ. ಇದಕ್ಕೆ ಕೊತ್ತಂಬರಿ, ಕರಿಬೇವು ಎಲ್ಲ ಕಟ್ ಮಾಡಿ ಹಾಕ್ಕೊಂಡು ಈಗ ಒಗ್ಗರಣೆ ಹಾಕ್ಕೋಬೇಕು. ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಲಾಸ್ಟಲ್ಲಿ ಮೆಣಸು ಕುಟ್ಬಿಟ್ಟು ಹಾಕ್ಕೊಳ್ಳಿ. ಮೆಣಸು ಚೆನ್ನಾಗಿರುತ್ತೆ. ಈ ಒಗ್ಗರಣೆ ಹಾಕ್ಬಿಟ್ರೆ ತಿಂತಾ ಇರಬೇಕು. ಒಂದು ಲೋಟದು ಒಂದು 10 ದೋಸೆ ತಿಂದುಬಿಡ್ಬೋದು ಒಬ್ಬರು, ಅಷ್ಟು ರುಚಿಯಾಗಿರುತ್ತೆ. ನಿಮ್ಮ ನವಣೆ ಇಲ್ಲ ಅಂದರೆ ಮಾಮೂಲಿ ಇದನ್ನೇ ಹಾಕ್ಕೊಳ್ಳಿ ನೀವು. ದೋಸೆ ಅಕ್ಕಿ ಹಾಕ್ಕೊಂಡು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನವಣೆ, ಮಿಲೆಟ್ಸು, ರಾಗಿ ಯಾವುದ್ರಲ್ಲಾದರೂ ಮಾಡ್ಕೋಬೋದು. ರಾಜಮುಡಿ ಅಕ್ಕಿ ಯಾವುದ್ರಲ್ಲಾದರೂ ನೀರು ದೋಸೆ ಒಯ್ಯೋ ಥರನೇ ಈ ಥರ ಒಯ್ದುಬಿಟ್ಟು ಒಂದು ಸ್ವಲ್ಪ ಒಂದು ಎಣ್ಣೆ ಹಾಕ್ಬಿಟ್ಟು ತಿರುವ್ಕೋಬೇಕು ನೋಡಿ. ಹಿಂಗೆ ತಿರುಗಬೇಕು, ಎಷ್ಟು ಈಸಿಯಾಗಿ ಬರುತ್ತೆ ನೋಡಿ. ಇಂಥ ಹೆಂಚು ತಗೊಂಡ್ರು ಪಳಗಿಸ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಾಗುತ್ತೆ. ಬಾಯಲ್ಲಿ ಇಡ್ಬೇಕು ನೋಡಿ, ಆ ಘಮಕ್ಕೆ 10 ದೋಸೆ ಆದರೂ ತಿಂದ್ಬಿಡ್ತೀವಿ, ಅಷ್ಟು ಚೆನ್ನಾಗಿರುತ್ತೆ.